ನೀವಿನ್ನೂ ನಿಮ್ಮ DIAMOND KANNADA TVಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಶುಭ ಶುಭ ಕೋರುವ ಏನೆಂದರೆ, ನಮ್ಮ ಶುಗರ್ ಟೌನಿಂದ, ನಮ್ಮ ಸಕ್ಕರೆ ನಗರದಿಂದ ಪ್ರತಿ ವರ್ಷ ನಾವು ನಮ್ಮ ಹಬ್ಬವನ್ನು ಎಲ್ಲರ ಜೊತೆ ಹಂಚ್ಕೊಂಡು ಆಚರಿಸ್ತೀವಿ. ಸ್ವೀಟ್ ಪ್ರ ಸ್ವೀಟ್ ಕೊಟ್ಟು ಮತ್ತು ಹಣ್ಣುಗಳು ಕೊಟ್ಟು ಆ ಥರ ಎಲ್ಲ ಒಂದೇ ಸೌಹಾರ್ದತೆಯಿಂದ ಕಾಪಾಡೋಕ್ಕೋಸ್ಕರ ನಾವು ಎಲ್ಲ ಪ್ರತಿಯೊಂದು ಪ್ರೀತಿ ವಿಶ್ವಾಸ ಗೆಲ್ಲು ಗೆಲ್ಲಬೇಕು. ಅದಕ್ಕೋಸ್ಕರ ಎಲ್ಲರ ಮನಸ್ಸಲ್ಲೂ ಪ್ರೀತಿ ವಿಶ್ವಾಸ ತುಂಬಬೇಕು, ಅದೇ ನಮ್ಮ ಉದ್ದೇಶ. ನಮ್ಮ ಸಕ್ಕರೆ ನಗರ ಮಂಡ್ಯ ಕಡೆಯಿಂದ ಮತ್ತು ನಮ್ಮ ಜಮಿಯಾತ ಉಲಮಾ ಹಿಂದ್, ಮುಖ್ಯವಾಗಿ ನಮ್ಮ ಜಮಿಯಾತ ಉಲಮಾ ಹಿಂದ್ ಮಂಡ್ಯದಿಂದ ನಾವು ಇದನ್ನು ಆಚರಿಸೋಕ್ಕೆ ಇಷ್ಟಪಡ್ತೀವಿ, ಆಚರಿಸ್ತಾ ಇದ್ದೀವಿ.
ಈ ರಂಜಾನ್ ಹಬ್ಬ ಹಬ್ಬಗಳಲ್ಲಿ ಸ್ವೀಟ್ ಕೊಡುವಂಥದ್ದು.
ನಮ್ಮ ಈದ್ ಮೀಲಾದು, ನಮ್ಮ ಕರ್ನಾಟಕ ರಾಜ್ಯೋತ್ಸವ ಟೈಮಲ್ಲಿ ಅವಾಗೆಲ್ಲ ಪ್ರತಿ ವರ್ಷವೂ ನಾವು ಸ್ವೀಟ್ಗಳು ಕೊಡ್ತೀವಿ ಅಥವಾ ಹಣ್ಣುಗಳು ಕೊಡ್ತೀವಿ ಅಥವಾ ಸಣ್ಣ ಪದಾರ್ಥ ವಸ್ತುಗಳನ್ನು ಪ್ರತಿಯೊಂದು ಮನೆಗೂ ಕೊಡ್ತೀವಿ. ಅಂದರೆ ಸೌಹಾರ್ದತೆ ಕಾಪಾಡಬೇಕು, ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿ ಮುಂದೆ ನಡಿಬೇಕು, ಭೇದ ಭಾವ ಇಲ್ದೇನೆ. ಪ್ರತಿಯೊಂದು ನಮ್ಮ ಮನಸ್ಸಲ್ಲಿ ಏನಿರ್ಬೇಕಂದ್ರೆ ನಮ್ಮ ಮನೆ ಪಕ್ಕದಲ್ಲಿರೋನು ನಮ್ಮ ಅಣ್ಣ ತಮ್ಮ, ನಮ್ಮ ನಾವು ನಮ್ಮ ಜಮಿಯಾತೆ ಉಲಮಾ ಹಿಂದ್ ಇದೆಯಲ್ಲ ಅವ್ರ ಕಡೆಯಿಂದ ಈ ರೀತಿ ನಾವು ಆಚರಿಸ್ತೀವಿ.
ಓಕೆ.
ನನ್ನ ಹೆಸರು ಮೊಹಮ್ಮದ್ ಮನ್ಸೂರ್.
ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಸಕ್ಕರೆ ನಗರದಲ್ಲಿ ಪ್ರತಿ ವರ್ಷ ಜಾತಿ ಭೇದ ಯಾವುದು ಇಲ್ಲದೆ ಸಾಮರಸ್ಯ ಕಾಪಾಡ್ಕೊಂಡು ನಮ್ಮದೇ ಮನೆ, ಈ ಈ ಬಡಾವಣೆಯೇ ನಮ್ಮದು ಅನ್ನೋ ರೀತಿಲಿ ಬಿಂಬಿಸ್ಕೊಂಡು ಪ್ರತಿ ಹಬ್ಬಗಳಲ್ಲೂ ಭೇದ ಭಾವ ಇಲ್ಲದೆ ಪ್ರತಿ ಮನೆಗೂ ಸಿಹಿ ಹಂಚು ಮುಖಾಂತರ ಆಗಲಿ, ಇನ್ಯಾವುದೇ ಥರದ ಪದಾರ್ಥಗಳ ಬಡಬಗ್ಗರಿಗೆ ಹಂಚೋದೇ ಥರದಲ್ಲಾಗಲಿ, ಇಲ್ಲಿವರೆಗೂ ನಮ್ಮ ಇಲ್ಲಿಯ ಮುಸಲ್ಮಾನ್ ಬಾಂಧವರು ಯಾವುದೇ ರೀತಿ ಜಾತಿ ಭೇದ ಇಲ್ಲದೇ ಹಮ್ಮಿಕೊಂಡು ಬರ್ತಾ ಇರೋದು ತುಂಬ ಸಂತೋಷಕರವಾದ ವಿಚಾರ. ಈ ರೀತಿ ಈ ಈ ರೀತಿ ಕರ್ನಾಟಕದಾದ್ಯಂತ, ಇಡೀ ದೇಶದಾದ್ಯಂತ ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ ನಮ್ಮಲ್ಲೆಲ್ಲೂ ಈ ಜಾತಿ ಭೇದ ಸಾಮರಸ್ಯಗಳ ನಶಿಸೋಗುವಂಗೆ ಮಾಡ್ಬೋದು ಅಂತ ಈ ಮೂಲಕ ಕೇಳ್ಕತಾ ಈ ಕರ್ನಾಟಕದ ಜನಕ್ಕೆ ಜೊತೆಗೆ ಈ ದೇಶದ ಎಲ್ಲ ಜನತೆಗೂ ಮುಸಲ್ಮಾನ್ ಬಾಂಧವ್ರಿಗೂ ರಂಜಾನ್ ಹಬ್ಬದ ಶುಭಾಶಯನ ಈ ಮೂಲಕ ತಿಳಿಸ್ತಾ ಭಗವಂತ ಅವ್ರಿಗೆಲ್ಲರಿಗೂ ಆಯುಷ್ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ನಾನು ಈ ಮುಖಂಡರ ಪರವಾಗಿ ಇವರೆಲ್ಲ ಮಾಡ್ತಾ ಇರೋದಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಶುಭಾಶಯಗಳನ್ನ ಹೇಳ್ತಾ, ಇವತ್ತೇನು ಶುಗರ್ ಟೌನಲ್ಲಿ ಇವತ್ತೆಲ್ಲ ಜಮಾತೆ ಉಲ್ಮಾ ಅಂದ್ಬಿಟ್ಟು ಏನೋ ಅವ್ರದ್ದು ಇದೆ, ಆ ರೀತಿಯಲ್ಲಿ ಇವತ್ತು ಶುಗರ್ ಟೌನಲ್ಲಿ ಸಿ ನಮ್ಮ ಶಂಕರಣ್ಣ ಅವರು ಎಲ್ಲರೂ ಕೂಡ ಇಲ್ಲಿ ಬಂದು ನೋಡಿದೆ, ಸ್ವೀಟ್ ಎಲ್ಲ ಮನೆ ಮನೆ ಪ್ರತಿಯೊಂದು ವರ್ಷವೂ ಕೂಡ ಸ್ವೀಟ್ ವಿತರಣೆ ಮಾಡೋ ಪ್ರೋಗ್ರಾಮ್ನ ಮಾಡ್ತೀವಿ ನಾವು, ಬನ್ನಿ ಅಂತ ಈ ವರ್ಷ ನನ್ನ ಕರೆದ್ರು. ಆಯಿತು ಬರ್ತೀನಿ ಅಂದ್ಬಿಟ್ಟು ಬಂದೆ. ನೋಡಿದ್ರೆ ನನಗೆ ಮನಸ್ಸಿಗೆ ತುಂಬ ಖುಷಿ ಅನ್ನಿಸ್ತು. ಎಲ್ಲ ನಾವು ಒಂದೊಂದೊಂದು ರೀತಿಲಿ ಎಲ್ಲ ಇವತ್ತೇನು ಈ ಇಡೀ ರಾಜ್ಯದಲ್ಲಿ ಮಾಡ್ಬೇಕು ಈ ಥರ ಎಲ್ಲ. ಇವತ್ತು ನಾನು ಎಲ್ಲ ನಮ್ಮ ಉಗಾದಿ ಹಬ್ಬ ಬರ್ಬೋದು, ಸಂಕ್ರಾಂತಿ ಹಬ್ಬ ಬರ್ಬೋದು, ಎಲ್ಲರ ಮನೆಗೆ ಊಟಕ್ಕೆ ಹೋಗ್ತೀವಿ, ನಮ್ಮ ಮನೆಗೆ ಅವ್ರು ಊಟಕ್ಕೆ ಬರ್ತಾರೆ. ಒಂದು ಪ್ರೀತಿ ವಿಶ್ವಾಸ, ಒಂದು ಅಣ್ಣ ತಮ್ಮದಿರೋ ಭಾವ ಬಾಂಧವನ ಈ ಶುಗರ್ ಟೌನಲ್ಲಿ ಇವತ್ತು ನಮ್ಮ ಸಮಾಜದವರು ಎಲ್ಲ ಮಾಡ್ತಾರೆ. ನನಗೆ ಎಷ್ಟು ಖುಷಿ ಬಂತು. ಅದನ್ನು ಇದೇ ರೀತಿಲಿ ಇಡೀ ರಾಜ್ಯದಲ್ಲಿ, ಇಡೀ ಕರ್ನಾಟಕದಲ್ಲಿ ಇದೇ ರೀತಿಲಿ ಇವತ್ತು ನಡೀಲಿ, ಒಂದು ನೆಮ್ಮದಿ ಶಾಂತಿ. ಈ ಮಳೆ ಇಲ್ಲ, ಇವತ್ತು ಬರಗಾಲ ಬಂದಿದೆ ಇಡೀ ನಮ್ಮ ರಾಜ್ಯದಲ್ಲಿ. ನಮ್ಮ ಅತಿ ಹೆಚ್ಚು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿಂಥ ರೈತರುಗಳು ಇವತ್ತು ಎಲ್ಲರೂ ಕೂಡ ಮಳೆ ಇಲ್ಲದೆ ಇದ್ದಾಗಿರೋದ್ರಿಂದ ಇವತ್ತು ಎಲ್ಲ ನಮ್ಮ ಮಸೀದಿಲಿ ಕೂಡ ಇವತ್ತು ಪ್ರಾರ್ಥನೆ ಮಾಡಿದ್ದೀವಿ. ಆ ದೇವರು ಆದಷ್ಟು ಬಿರ್ನೆ ಮಳೆ ಬೀಳಲಿ, ಬೆಳೆ ಆಗಲಿ, ರೈತರಿಗೊಂದು ಉಳು. ರೈತರಿದ್ದರೆ ನಾವು, ರೈತರು ಇವತ್ತು ಹಳ್ಳಿಯಿಂದ ಸಿಟಿಗೆ ಬಂದರೆ ನಮ್ಮ ಬಿಸ್ನೆಸ್ ಆಗ್ಬೋದು, ಒಂದು ಕೆಲಸ ಆಗ್ಬೋದು, ಒಂದು ಕಾರ್ಯ ಆಗ್ಬೋದು. ಈ ಬರಗಾಲ ಆದಷ್ಟು ಬಿರ್ನೆ ಭಗವಂತ ತೊಲಗಲಿ, ಈ ರಾಜ್ಯದಲ್ಲಿ ಮಳೆ ಬೀಳ್ದು ಎಲ್ಲರೂ ನೆಮ್ಮದಿಯಿಂದ ಶಾಂತಿಯಿಂದ ಬಾಳಲಿ ಅಂತ ಕೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇಲ್ಲ ಇಲ್ಲ ಇವ್ರಿಗೆ ನೀವು ಹಂಗೆ.
ಬನ್ನಿ ಗುರುಗಳೇ ಈ ಕಡೆಗೆ.
ಏ ನಕೋ ನಕೋ ಬಸ್
नहीं साहब
ಬಸ್ ಬಸ್.
ನೈಮ್ ಈಗ
नहीं भैया
ಗುರುಗಳೆಲ್ಲದ್ರು ಗುರುಗಳೇ ಬನ್ನಿ.
ರಂಗಣ್ಣ.
ಸ್ವಲ್ಪ ನೀ ಹತ್ರ ಹಾಕ್ಬಿಟ್ಟು.